ಇನ್ನು ಖಾಸಗಿ ಸಂಸ್ಥೆಗಳಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ನೀಡಬೇಕು ಅನ್ನೋದರ ಬಗ್ಗೆ ಹಲವಾರು ಚರ್ಚೆಗಳು ನಡೀತಾ ಇದ್ವು, ಒತ್ತಾಯಗಳು ಕೇಳಿ ಬಂದಿದ್ವು. ಯಾವ ಸ್ವರೂಪದಲ್ಲಿ ಮೀಸಲಾತಿ ಇರಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಿತ್ತು. ಇದರ ನಡುವೆ ಸರ್ಕಾರ ಮುತುವರ್ಜಿ ವಹಿಸಿದ್ದು ಕನ್ನಡಿಗರಿಗೆ ಮೀಸಲಾತಿ ಸಿಗುವಂತಹ ಅವಕಾಶವನ್ನ ಕಲ್ಪಿಸೋದಕ್ಕಾಗಿ ಒಂದು ಮಸೂದೆಯನ್ನ ಸಿದ್ಧಪಡಿಸಿಕೊಂಡಿದೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಹಗರಣಗಳ ಹೊಡೆತಕ್ಕೆ ಸಿಲುಕಿ ಒದ್ದಾಡುತ್ತಿದ್ದ ಸಿದ್ದು ಸರ್ಕಾರ ಬ್ಯಾಕ್ ಟು ಬ್ಯಾಕ್ ಸಿಹಿ ಸುದ್ದಿಗಳ ಮೂಲಕ ತಮ್ಮ ಸರ್ಕಾರಕ್ಕೆ ಅಂಟಿದ್ದ ಕಳಂಕ ತೊಳೆಯಲು ಮುಂದಾಗಿದೆ. ಈ ಮೂಲಕ ವಿಪಕ್ಷಗಳ ವಿರುದ್ಧ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದೆ. ಕನ್ನಡಿಗರಿಗೆ ಖಾಸಗಿ ವಲಯದಲ್ಲೂ ಮೀಸಲಾತಿ, ಕಾನೂನಿನ ಬಲ ತುಂಬಲು ಮುಂದಾದ ಸರ್ಕಾರ. ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿ ಗಿಫ್ಟ್ ಕೊಟ್ಟಿದ್ರು ಸಿಎಂ. ಇದೀಗ ಕನ್ನಡಿಗರಿಗೆ ಖಾಸಗಿ ವಲಯದಲ್ಲೂ ಉದ್ಯೋಗ ಮೀಸಲಾತಿ ಘೋಷಿಸುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆ ಕಾನೂನಿನ ಬಲ ತುಂಬಿ ಕನ್ನಡಿಗರನ್ನ ಖುಷಿಪಡಿಸುವ ಪ್ರಯತ್ನ ಶುರುವಾಗಿದೆ. ಇದಕ್ಕೆ ಸಂಪುಟ ಸಭೆ ಒಪ್ಪಿಗೆ ನೀಡಿದ್ದು ನಾಳೆ ವಿಧಾನಸಭೆ ಅಧಿವೇಶನದಲ್ಲಿ ಮಂಡನೆಯಾಗ್ತಿದೆ. ಮಸೂದೆಯಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಉದ್ಯೋಗ ಮಸೂದೆ 2024 ನಾಳೆ ಮಂಡನೆಯಾಗ್ತಿದೆ. ಕೈಗಾರಿಕೆಗಳು, ಕಾರ್ಖಾನೆಗಳು ಮತ್ತು ಇತರ ಉದ್ಯಮಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಅಂದರೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆ ನೀಡುವುದಕ್ಕಾಗಿ ಜಾರಿಗೆ ತರುತ್ತಿರುವ ಕಾನೂನಿದು. ಯಾವುದೇ ಸಂಸ್ಥೆಯ ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ 50% ಹಾಗೂ ಸಿ ಹಾಗೂ ಡಿ ಗ್ರೂಪ್ನ ಉದ್ಯೋಗಗಳಲ್ಲಿ 75% ಸ್ಥಾನಗಳನ್ನು ಕನ್ನಡಿಗರಿಗೆ ಮೀಸಲಿಡುವ ವಿಧೇಯಕ ಇದು. ಅರ್ಹ ಸ್ಥಳೀಯ ಅಭ್ಯರ್ಥಿಗಳು ಲಭ್ಯವಿಲ್ಲದಿದ್ದರೆ 3 ವರ್ಷದೊಳಗೆ ತರಬೇತಿ ನೀಡಬೇಕು. ನಿಬಂಧನೆ ಸಡಿಲಿಸಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಬೇಕು. ಅರ್ಹ ಅಭ್ಯರ್ಥಿಗಳು ಸಿಕ್ಕಾಗ ನೇಮಕಾತಿ ಮಾಡಿಕೊಳ್ಳಬೇಕು. ಸರ್ಕಾರದ ನಿಯಮ ಉಲ್ಲಂಘಿಸಿದ್ರೆ 10,000ದಿಂದ 25,000 ದಂಡ ವಿಧಿಸುವ ಅಧಿಕಾರ ಇರುತ್ತೆ. ಮತ್ತೆ ಉಲ್ಲಂಘಿಸಿದ್ರೆ ಮತ್ತಷ್ಟು ದಂಡ ಹಾಕಲಾಗುತ್ತೆ. ಪದೇ ಪದೇ ಉಲ್ಲಂಘನೆಯಾದರೆ ದಿನಕ್ಕೆ 100 ರೂಪಾಯಿವರೆಗೆ ದಂಡ ವಿಸ್ತರಣೆ ಮಾಡುವ ಅಧಿಕಾರ ಸರ್ಕಾರಕ್ಕೆ ಇರುತ್ತೆ. ಇನ್ನು ಸಿ ಮತ್ತು ಡಿ ದರ್ಜೆಯ ಹುದ್ದೆಗಳಿಗೆ 100% ಕನ್ನಡಿಗರನ್ನೇ ನೇಮಿಸಬೇಕು ಅಂತ ಸಿಎಂ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಆದರೆ ಕೆಲ ಸಮಯದಲ್ಲೇ ಡಿಲೀಟ್ ಆಗಿದ್ದು ಅಚ್ಚರಿಗೆ ಕಾರಣವಾಯಿತು. ಆದರೆ ಸಚಿವರುಗಳು ಕನ್ನಡಿಗರ ಮನ್ನಣೆಯೇ ನಮ್ಮ ಪ್ರಥಮ ಆದ್ಯತೆ ಅಂತ ಕರೆಕ್ಷನ್ ಮಾಡಿದ್ರು.
ನೀವು ಇಂಡಸ್ಟ್ರಿ ಯಾವ ರೀತಿ ಸ್ಕಿಲ್ಲಿಂಗ್ ಬೇಕು ನೆಕ್ಸ್ಟ್ 10 ಇಯರ್ಸ್ ನೀವೇ ಸರ್ಕಾರಕ್ಕೆ ಬಂದು ಹೇಳಿ, ಅದೇ ಥರ ಮಕ್ಕಳನ್ನ ನಾವಿಲ್ಲಿ ಸ್ಕಿಲ್ ಮಾಡೋಣ, ಅದರಿಗೆ ಜಾಬ್ ಕೊಡಿ, 100% ಕೊಡಿ ಅಂತ ಹೇಳ್ತಾ ಇಲ್ಲಲ್ಲ. I think this is a very justifiable bill ಅನ್ಸುತ್ತೆ. ನೀವು 100 ಜನದಾಗ 50 ಜನ ಲೋಕಲ್ ಕೊಡಿ, ಯಾಕೆ ಎಕ್ಸ್ಪೀರಿಯನ್ಸ್ ಇಲ್ಲ, ಆಯ್ತು, in case if there is no such merit you can take anybody else also.
ಕಡ್ಡಾಯವಾಗಿ ಇಷ್ಟು ಪರ್ಸೆಂಟೇಜ್ ಕನ್ನಡಿಗರು ಇರಬೇಕು ಅನ್ನೋದು ನಮ್ಮ ಆಸೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ.
ನಾವು ಈ ಸಂವಿಧಾನದ ಅಡಿಯಲ್ಲಿರುವಂಥ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗದಂಥ ರೀತಿಯಲ್ಲಿ ಕಾನೂನು ತರಬೇಕಾದ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಯಾವುದೇ ಸಂಸತ್ ಇರ್ಬೋದು ಅಥವಾ ನಮ್ಮ ವಿಧಾನಸಭೆ ಇರ್ಬೋದು, ಅದನ್ನು ಆಲೋಚನೆ ಮಾಡಿ ಮತ್ತು ಗಂಭೀರವಾಗಿ ಅದರ ಬಗ್ಗೆ ಅಧ್ಯಯನ ಮಾಡಿ ಕಾನೂನು ತರಲಿಕ್ಕೆ ಸಾಧ್ಯ ಆಗ್ತದೆ.
ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಹಜವಾಗೇ ಸ್ವಾಗತಿಸಿದೆ. ಸಿಎಂ ಭೇಟಿಯಾಗಿ ಕರವೇ ನಾರಾಯಣಗೌಡ ಸೇರಿ ಕನ್ನಡ ಪರ ಹೋರಾಟಗಾರರು ಅಭಿನಂದನೆ ಸಲ್ಲಿಸಿದ್ದಾರೆ.
ನೀವು ಮಸೂದೆಯನ್ನು ಮಂಡಿಸಲಿಕ್ಕೆ ಹೊರಟಿರುವಂಥದ್ದು ಸ್ವಾಗತಾರ್ಹ. ಕನ್ನಡಿಗರಿಗೆ ಸಿಕ್ಕದಂತಹ ಜಯ, ಕನ್ನಡ ಪರವಾದಂತಹ ಮುಖ್ಯಮಂತ್ರಿಗಳು, ನಿಮಗೆ ಅಭಿನಂದನೆಗಳು.
ಇದು ಹೊಸ ನಾಟಕ ಎಂದ ವಿಪಕ್ಷ. ರಾಜ್ಯ ಸರ್ಕಾರದ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯ ನಿರ್ಧಾರ ಜನರ ದಾರಿ ತಪ್ಪಿಸುವ ಸರ್ಕಾರದ ಹೊಸ ನಾಟಕ ಎಂದು ಎಕ್ಸ್ನಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ದಲಿತರ ದುಡ್ಡು ಹೊಡೆದು ಕಳೆದುಕೊಂಡಿರುವ ಮಾನ ಕನ್ನಡಿಗರ ಮೂಗಿಗೆ ತುಪ್ಪ ಸವರಿದರೆ ವಾಪಸ್ಸು ಬರುತ್ತದೆಯೇ? ದಲಿತರ ದುಡ್ಡು ಹೊಡೆದಿರುವ ಬಗ್ಗೆ ಉತ್ತರ ಕೊಡಿ ಸ್ವಾಮಿ ಅಂದ್ರೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡುವ ಹೊಸ ನಾಟಕ ಶುರು ಮಾಡಿ ಜನರ ದಿಕ್ಕು ತಪ್ಪಿಸುವ ಪ್ರಯತ್ನ.
ನೋಡಿಲ್ಲ, ಜಿಯೋ ನೋಡಿಲ್ಲ, ಆದರೆ ನಾನು ಸ್ವಾಗತ ಮಾಡ್ತೇನೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಲ್ಲೂ ಸಹ 371J ಅಲ್ಲೂ ಕೂಡ 30,000ಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳು ಹಾಗೆ ಖಾಲಿ ಉಳಿದುಕೊಂಡಿರ್ತಕ್ಕಂಥದ್ದು. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಮೀಸಲಾತಿ ವಿಚಾರಕ್ಕೆ IT company ಮುಖ್ಯಸ್ಥರ ಬೇಸರ. ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನಿರ್ಧಾರಕ್ಕೆ IT ವಲಯದ ಮುಖ್ಯಸ್ಥರು ಅಪಸ್ವರ ಎತ್ತಿದ್ದಾರೆ. ರಾಷ್ಟ್ರೀಯ ಸಾಫ್ಟ್ವೇರ್ ಮತ್ತು ಸರ್ವಿಸ್ ಸೆಕ್ಟರ್ಗಳ ಒಕ್ಕೂಟ ನಾಸ್ಕಾಂ ಕೂಡ ಖಂಡಿಸಿದೆ. ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ.
IT ಉದ್ಯಮಕ್ಕೆ ನುರಿತರು, ನಿಪುಣರು ಬೇಕು. ಸ್ಥಳೀಯರಿಗೆ ಉದ್ಯೋಗ ನೀಡುವ ಗುರಿಯಲ್ಲಿ ತಂತ್ರಜ್ಞಾನದಲ್ಲಿ ನಂಬರ್ 1 ಸ್ಥಾನಕ್ಕೆ ಚ್ಯುತಿ ಬರಬಾರದು. ಹೊಸ ನೀತಿಯಿಂದ ನುರಿತರ ನೇಮಕಾತಿಗೆ ವಿನಾಯಿತಿ ಬೇಕು.
ಈ ಮಧ್ಯೆಯೇ ಇನ್ಫೋಸಿಸ್ ಸಂಸ್ಥೆಯ ಮಾಜಿ ಸಿಎಫ್ಒ ಮೋಹನ್ ದಾಸ್ ಪೈ ಕೂಡ ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
Can you have government nominee recruitment committee? Do they own the business? Do they run the business? What do these people think? I don't know. How can they even think of this, draft this kind of a draconian law? It's illegal. It will destroy Bangalore, it will destroy Karnataka. People will not come and invest because they don't want control. There is no discrimination on jobs. Anybody who is qualified gets jobs. Government must not interfere in business to skill. It's the government's job to skill. It's not the company's job to skill. Companies after hiring will skill, <laughs> not the company's job to go out and skill everybody, right? Government must do it. Why are we paying taxes? What do they do with the taxes? Give away freebies.
IT ದಿಗ್ಗಜರ ಈ ಅಪಸ್ವರಕ್ಕೆ ಸರ್ಕಾರ ತಿರುಗೇಟು ನೀಡಿದೆ. ಕನ್ನಡದ ಅಸ್ಮಿತೆ ಉಳಿವಷ್ಟೇ ನಮ್ಮ ಧ್ಯೇಯ. IT ಉದ್ಯಮಿಗಳ ಸಲಹೆಗಳನ್ನೂ ಪರಿಗಣಿಸಿ ಈ ಕಾನೂನು ಮಾಡೇ ಮಾಡ್ತೀವಿ ಅಂತಿದೆ ಸರ್ಕಾರ. Bureau report, News18.
ಆದರೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಧೇಯಕಕ್ಕೆ ಈಗ ಸರ್ಕಾರ ತಡೆಯನ್ನ ನೀಡಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಯವರ ಕಚೇರಿಯಿಂದ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಅನುಮೋದನೆ ನೀಡಿದ್ದಂತಹ ವಿಧೇಯಕಕ್ಕೆ ತಾತ್ಕಾಲಿಕ ತಡೆಯನ್ನ ನೀಡಲಾಗಿದೆ. ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವಂತಹ ತೀರ್ಮಾನಕ್ಕೆ ಮುಖ್ಯಮಂತ್ರಿಯವರು ಬಂದಿದ್ದಾರೆ. ಮುಖ್ಯಮಂತ್ರಿಯವರ ಕಚೇರಿ ಮಾಧ್ಯಮ ಪ್ರಕಟಣೆಯ ಮೂಲಕವಾಗಿ ಇದನ್ನು ತಿಳಿಸಿದೆ. ನಾಳೆ ವಿಧೇಯಕ ಮಂಡನೆಗೆ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆದರೆ IT ಉದ್ಯಮಿಗಳಿಂದ ಮತ್ತು ನಾಸ್ಕಾಮ್ ಇಂದು ಕೂಡ ಈಗಾಗಲೇ ಏನೋ ವಿರೋಧ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ತಮ್ಮ ನಿರ್ಧಾರಕ್ಕೆ ಬ್ರೇಕ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ಹಂತದಲ್ಲಿ ಇದನ್ನ ಸಮರ್ಪಕವಾಗಿ ಜಾರಿಗೊಳಿಸುವಂತಹ ನಿಟ್ಟಲ್ಲೂ ಕೂಡ ಸರ್ಕಾರ ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಸಮಗ್ರವಾಗಿ ಚರ್ಚಿಸಿ ತೀರ್ಮಾನಕ್ಕೆ ಬರುತ್ತೆ ಅನ್ನೋದನ್ನ ಮುಖ್ಯಮಂತ್ರಿ siddaramaiah ನವರು ಎಕ್ಸ್ನಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಈ ಮೂಲಕ ಸರ್ಕಾರ ಸದ್ಯಕ್ಕೆ ಈ ಒಂದು ಮೀಸಲಾತಿ ಕಲ್ಪಿಸುವಂತಹ ವಿಧೇಯಕಕ್ಕೆ ತಡೆಯನ್ನ ನೀಡಿದೆ. ಆದರೆ ಮುಂದೆ ಯಾವ ಸ್ವರೂಪದಲ್ಲಿ ಯಾವಾಗ ಜಾರಿಗೆ ತರುತ್ತೆ ಅನ್ನೋದನ್ನು ಕೂಡ ನೋಡಬೇಕಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.